ಆನಾ ಕೃಷ್ಣರಾಯರು, AN Krishnarao ಅಂತ, ಕನ್ನಡದ ಕಟ್ಟಾಳು, ಕನ್ನಡದ ಕಿಂದರ ಜೋಗಿ, ಹೀಗೆ ಬಹಳಷ್ಟು ಹೆಸರಿನಿಂದ ಅವ್ರನ್ನ ಕರೀತಾ ಇದ್ದರು. ಕನ್ನಡಕ್ಕಾಗಿ ಏನು ಮಾಡಲಿಕ್ಕೂ ಸಿದ್ಧರಾದವರು ಆನಾ ಕೃಷ್ಣರಾಯರು. ಅವರು ಒಂದು ದೊಡ್ಡ ಶಿಷ್ಯವೃಂದವನ್ನೇ ಬೆಳೆಸಿದ್ದಾರೆ. ಆನಾ ಕೃಷ್ಣರಾಯರ ಹೃದಯ ಶ್ರೀಮಂತಿಕೆ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ನಮ್ಮ ಡಾಕ್ಟರ್ HK Ranganath ಅಂತ ಅವರು ಆಕಾಶವಾಣಿ ಕೇಂದ್ರದಲ್ಲಿ ಒಂದು ಉನ್ನತ ಹುದ್ದೆಯಲ್ಲಿ ಇದ್ದರು. ಧಾರವಾಡದಲ್ಲಿ ಕೆಲಸ ಮಾಡ್ತಾಯಿದ್ರು. ಒಂದು ಬೃಹತ್ ಗ್ರಂಥದ ರಚನೆಯಲ್ಲಿ ತೊಡಗಿಸ್ಕೊಂಡಿದ್ದರು. ಕರ್ನಾಟಕ ಥಿಯೇಟರ್ ಅಂತ ಆ ಒಂದು ಗ್ರಂಥಕ್ಕಾಗಿ ಬಹಳಷ್ಟು ಕಡೆ, ಬಹುಶಃ ದೇಶಾದ್ಯಂತ ಅವರು ಸಂಚರಿಸ್ತಾ ಇದ್ದರಂತೆ. ಅದಕ್ಕೆ ಬೇಕಾದ ಮಾಹಿತಿಗಳನ್ನೆಲ್ಲ ಕಲೆ ಹಾಕ್ತಾಯಿದ್ರು. ಒಮ್ಮೆ ಆನಾ ಕೃಷ್ಣರಾಯರು ಧಾರವಾಡಕ್ಕೆ ಹೋಗಿದ್ದರು. ಅನಾಯಾಸವಾಗಿ ನಮ್ಮ HK Ranganath ಅವರು ಆನಾ ಕೃಷ್ಣರಾಯರನ್ನ ಭೇಟಿ ಮಾಡ್ತಾರೆ. ಭೇಟಿ ಮಾಡಿ ಮನೆಗೆ ಕರ್ಕೊಂಡು ಹೋಗ್ತಾರೆ. ಮನೆಯಲ್ಲಿ ಅವರ ಶ್ರೀಮತಿಯವರು ಅವರಿಗೆ ಉಪ್ಪಿಟ್ಟು, ಕೇಸರಿಬಾತು, ಕಾಫಿ ಎಲ್ಲ ಸಮಾರಾಧನೆ ಮಾಡ್ತಾರೆ. ಬಹಳ ಸಂತೋಷ ಆಗುತ್ತೆ ಆನಾ ಕೃಷ್ಣರಾಯರಿಗೆ. ಆವಾಗ ಇವರು ಅವರ ಮುಂದೆ ಒಂದು ವಿಚಾರವನ್ನು ಹಂಚ್ಕೊಳ್ತಾರೆ. ಸರ್, ನಾನು ಹೀಗೆ ಕರ್ನಾಟಕ ಥಿಯೇಟರ್ ಅಂತ ಒಂದು ದೊಡ್ಡ ಗ್ರಂಥ ರಚನೆಯಲ್ಲಿ ತೊಡಗಿಸ್ಕೊಂಡಿದ್ದೇನೆ, ನನಗೆ ಕೆಲವು ವಿಚಾರಗಳು ಬೇಕು ಅಂತಂದಾಗ, ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದೆಯಪ್ಪ, ಮುಂದುವರ್ಸ್ಕೊಂಡು ಹೋಗು ಅಂತ ಹೇಳಿ ಹೊರಟೋಗ್ತಾರೆ. ಆವಾಗ ರಂಗನಾಥ್ ಅವ್ರಿಗೆ ಸ್ವಲ್ಪ ಬೇಸರ ಆಗುತ್ತೆ. ಇವ್ರೇನು ನನಗೇನು ಹೇಳಲೇ ಇಲ್ವಲ್ಲ, ಏನು ಆಸಕ್ತಿನೇ ತೋರಿಸ್ಲಿಲ್ವಲ್ಲ ಅಂತ ಅಂದ್ಕೊಳ್ತಾರೆ. ಆಮೇಲೆ ಮರೆತು ಬಿಡ್ತಾರೆ. ಒಂದು 15-20 ದಿವಸಕ್ಕೆ ಇವರ ಮನೆಗೆ ಒಂದು ಪೋಸ್ಟ್ ಬರುತ್ತೆ. ಆ ಪೋಸ್ಟಲ್ಲಿ ಒಂದು ರೈಲ್ವೆ ರೆಸಿಟ್ ಇರುತ್ತೆ. ಆ ರೈಲ್ವೆ ರೆಸಿಟನ್ನು ತಗೊಂಡು ಇವರು ರೈಲ್ವೆ ಸ್ಟೇಷನ್ಗೆ ಹೋಗಿ ವಿಚಾರಿಸ್ತಾರೆ. ಅವ್ರು ಹೇಳ್ತಾರೆ, ಸರ್ ನಿಮ್ಗೊಂದು ಪಾರ್ಸಲ್ ಬಂದಿದೆ ಅಂಥೇಳಿ ತೋರಿಸ್ತಾರೆ. ದೊಡ್ಡದು ಒಂದು ಬಹಳ ದೊಡ್ಡ ಒಂದು ಗಂಟು. ಅದನ್ನು ನೋಡಿದಾಗ ಇವ್ರಿಗೆ ಆಶ್ಚರ್ಯ ಆಗುತ್ತೆ. ಎಲ್ಲಿಂದ ಬಂತು ಅಂತ ನೋಡಿದ್ರೆ ಆನಾ ಕೃಷ್ಣರಾಯರು ಕಳಿಸಿರ್ತಾರೆ. ಅದನ್ನು ಹೊರಲಾರದೆ ಹೊತ್ಕೊಂಡು ಬಂದರು ಅಂತ ಹೇಳ್ತಾರೆ ಅವರ ಸ್ನೇಹಿತರು. ಮನೆಗೆ ಬಂದು ಬಿಚ್ಚಿ ನೋಡಿದ್ರೆ ಇವರಿಗೆ ಯಾವ ಗ್ರಂಥಗಳು ಬೇಕಿತ್ತು, ನಮ್ಮ ರಂಗಭೂಮಿಗೆ ಸಂಬಂಧಪಟ್ಟಂಥದ್ದು, ಅದಲ್ಲದೆ ರಂಗಭೂಮಿ ಅನ್ನುವ ಮಾಸಪತ್ರಿಕೆಯ ಸುಮಾರು ಸಂಚಿಕೆಗಳನ್ನು ಬೈಂಡ್ ಮಾಡಿಸಿ ಅದನ್ನು ಕಳಿಸ್ಕೊಟ್ಟಿದ್ರಂತೆ. ಆವಾಗ ರಂಗನಾಥ್ ಅವರಿಗೆ ಅದನ್ನು ನೋಡಿದಾಗ ಆಶ್ಚರ್ಯ ಒಂದು ಕಡೆ, ಸಂತೋಷ ಒಂದು ಕಡೆ. ಅವತ್ತು ಏನೂ ಅವರು ಹೇಳಲಿಲ್ವಲ್ಲ ಅಂತ ನಾನು ಬೇಜಾರು ಮಾಡ್ಕೊಂಡಿದ್ದೆ. ಆದರೆ ಆನಾ ಕೃಷ್ಣರಾಯರ ಆ ಹೃದಯ ಶ್ರೀಮಂತಿಕೆ ಎಷ್ಟು ದೊಡ್ಡದು ಅನ್ನೋದು ಇವಾಗ ನನಗೆ ಅರ್ಥ ಆಗ್ತಾ ಇದೆ. ಇಷ್ಟೆಲ್ಲ ನನಗೆ ಕಳಿಸಿದ್ದಾರೆ ಅಂತ ಹೇಳ್ತಾರೆ. ಆಮೇಲೆ ಅವರು ಆನಾ ಕೃಷ್ಣರಾಯರಿಗೆ ಹೇಳ್ತಾರೆ, ಸರ್ ನೀವು ಕೊಟ್ಟಿದ್ದು ಬಹಳ ಉಪಯೋಗ ಆಯಿತು, ನಾನು ಅದನ್ನು ನಿಮ್ಗೆ ಹಿಂದಿರುಗಿಸ್ತೀನಿ ಅಂತ. ಆವಾಗ ಅವ್ರು ಹೇಳ್ತಾರೆ, ನಿನಗೆ ಯಾವುದು ಬೇಕೋ ಅದನ್ನು ಇಟ್ಕೋ, ಬೇಡದೇ ಇರೋದನ್ನು ಮಾತ್ರ ನನಗೆ ಹಿಂದಿರುಗಿಸು ಅಂತ. ಇಂತಹ ಒಬ್ಬ ಮಹಾನ್ ವ್ಯಕ್ತಿ ಆನಾ ಕೃಷ್ಣರಾಯರು. ಅಲ್ಲಿ ನೋಡಿ, ಸಾಮಾನ್ಯವಾಗಿ ನಾವು ಪ್ರೊಫೆಷನಲ್ ಜೆಲಸಿ ಅಂತ ಮಾತಾಡ್ತೀವಿ.
ಆದರೆ ಕೃಷ್ಣರಾಯರಿಗೆ ಯಾವತ್ತೂ ಕೂಡ ಆ ಒಂದು ಪ್ರೊಫೆಷನಲ್ ಜಲಸಿ ಇದ್ದದ್ದೆಲ್ಲ. ಯಾರೇ ಹೋದರೂ, ಯಾವ ಬರಹಗಾರ ಹೋದರೂ ಕೂಡ ಅವರಿಗೆ ಉತ್ತೇಜನ ಕೊಟ್ಟು ಮಾರ್ಗದರ್ಶನವನ್ನು ಮಾಡಿ ಹರಸಿ ಕಳಿಸ್ತಾ ಇದ್ರಂತೆ. ಇಂತಹ ಮಹಾನ್ ವ್ಯಕ್ತಿ, ಕನ್ನಡದ ಕಟ್ಟಾಳು ಅ.ನಾ. ಕೃಷ್ಣರಾಯರು.